ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ನಿಮ್ಮ ರವಿ ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ಇವತ್ತು ನಾವು ದ್ವಿತೀಯ ಪಿ ಯು ಸಿ ವರ್ಷದ ವಿದ್ಯಾರ್ಥಿಗಳ ಒಂದು ಅಧ್ಯಾಯ ಸಂಖ್ಯೆ ನಾಲ್ಕು ನಿಮ್ಗೆ ಗೊತ್ತಿದೆ, ಪರಿಪೂರ್ಣ ಪೈಪೋಟಿ ಅನ್ನುವಂಥದ್ದು ಒಂದು ಉದ್ಯಮ ಘಟಕ ಅಂತ. ಅಲ್ಲಿ ಬರುವಂಥ ನಾಲ್ಕು ಅಂಕದ ಬಹುಮುಖ್ಯವಾಗಿರುವಂಥ ಪ್ರಶ್ನೆಯನ್ನು ಇವತ್ತು ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಪ್ರಶ್ನೆ ಏನು ಅಂತಂದರೆ ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು. ಸೊ ಪರಿಪೂರ್ಣ ಪೈಪೋಟಿಯ ಗುಣಲಕ್ಷಣಗಳನ್ನು ವಿವರಿಸಿರಿ ಅಂತ, ಹೌದಾ? ಸೊ ಪರಿಪೂರ್ಣ ಪೈಪೋಟಿಯ ಗುಣಲಕ್ಷಣಗಳನ್ನು ವಿವರಿಸಿರಿ ಅನ್ನುವಂಥ ಒಂದು ಕಾನ್ಸೆಪ್ಟ್. ಈ ಕಾನ್ಸೆಪ್ಟ್ ಮೇಲೆ ನಾಲ್ಕು ಅಂಕದ ಪ್ರಶ್ನೆಯನ್ನು ಬರುವಂಥ ಸಾಧ್ಯತೆ ಇದೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಮುಖ್ಯವಾಗಿ ಫಸ್ಟು ನಾವೇನನ್ನ ಅರ್ಥ ಮಾಡ್ಕೊಳ್ಳೋಣ ಅಂದರೆ ಪರಿಪೂರ್ಣ ಪೈಪೋಟಿ ಎಂದರೇನು ಅಂತ, ಹೌದಾ? ಪರಿಪೂರ್ಣ ಪೈಪೋಟಿ ಅಂತಂದರೆ ಇಲ್ಲಿ ಅಧಿಕ ಸಂಖ್ಯೆಯ ಮಾರಾಟಗಾರರು ಮತ್ತು ಅಧಿಕ ಸಂಖ್ಯೆಯ ಕೊಳ್ಳುವವರಾಗಿರುತ್ತಾರೆ, ಹೌದಾ? ಈ ಒಂದು ಮಾರುಕಟ್ಟೆಯಲ್ಲಿ ಏನಾಗಿರ್ತಾರೆ ಅಂದರೆ ಅಧಿಕ ಸಂಖ್ಯೆಯಲ್ಲಿ ಮಾರಾಟಗಾರರು ಇರ್ತಾರೆ ಮತ್ತು ಅಧಿಕ ಸಂಖ್ಯೆಯಲ್ಲಿ ಏನಂತಂದರೆ ಕೊಂಡುಕೊಳ್ಳುವಂಥವ್ರು ಇರ್ತಾರೆ. ಸೊ ಅಂಥ ಒಂದು ಮಾರುಕಟ್ಟೆಯನ್ನು ನಾವು ಇವತ್ತು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತ ಕರಿತಾ ಇದ್ದೀವಿ, ಹೌದಾ? ಅಲ್ಲಿ ಯಾವುದೇ ರೀತಿಯಂಥ ಒಂದು ಮಾರ್ಕೆಟ್ ಮೇಲೆ ಸೊ ಒಂದಿಷ್ಟು ಜನರ ಒಂದು ಏನಂತಂದರೆ ಸೊ ಬೆಲೆಯನ್ನು ನಿಯಂತ್ರಿಸುವುದಾಗಿರಲಿ ಅಥವಾ ಸೊ ಆ ಒಂದು ಮಾರುಕಟ್ಟೆಯನ್ನು ನಿಯಂತ್ರಿಸುವುದಾಗಿರಲಿ ಮಾಡಲು ಸಾಧ್ಯವಾಗುವುದಿಲ್ಲ, ಹೌದಾ? ಸೊ ಅದಕ್ಕೆ ನಿಮಗೆ ಗೊತ್ತಿರ್ಬೋದು ಯಾವುದು ಅಂದರೆ ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೆಲವೇ ಕೆಲವು ಜನರು ಏನು ಮಾಡ್ತಾ ಇದ್ದಾರೆ ಆ ಮಾರುಕಟ್ಟೆಯನ್ನು ನಿಯಂತ್ರಿಸುವಂಥದ್ದು, ಹೌದಾ? ಅಲ್ಲಿ ಏನಾಗುತ್ತೆ ಅಂತಂದರೆ ಸೊ ಅಲ್ಲಿ ಇಪ್ಪತ್ತರಿಂದ ಮೂವತ್ತು ಜನ ಆಗಿರ್ಬೋದು ಅಥವಾ ಹತ್ತರಿಂದ ಇಪ್ಪತ್ತು ಜನ ಏನಂತಂದರೆ ಆ ಮಾರುಕಟ್ಟೆಯಲ್ಲಿ ಸೊ ಒಂದಿಷ್ಟು ಆ ಕಂಪನಿಗಳು ಏನು ಮಾಡ್ತಾ ಇದ್ದಾವೆ ಅಂದ್ರೆ ಆ ಒಂದು ವಸ್ತುವಿನ ಬೆಲೆಯನ್ನು ಕಂಟ್ರೋಲ್ ಮಾಡುವಂಥದ್ದು, ಅಥವಾ ಆ ಒಂದು ವಸ್ತುವಿನ ಬೆಲೆಯನ್ನು ಒಬ್ಬ ವ್ಯಕ್ತಿನೇ ಅವನು ಏನು ಮಾಡ್ಬೋದು, ನಿಯಂತ್ರಿಸ್ಬೋದು. ಅದು ಅಪರಿಪೂರ್ಣ ಪೈಪೋಟಿಯಲ್ಲಿ ಇಂಪರ್ಫೆಕ್ಟ್ ಕಾಂಪಿಟೇಷನ್ ಒಳಗೆ ಸಾಧ್ಯತೆ ಇದೆ. ಆದರೆ ಪರಿಪೂರ್ಣ ಪೈಪೋಟಿಯಲ್ಲಿ ಇದು ಯಾವುದೂ ಕೂಡ ಸಾಧ್ಯವಾಗುವುದಿಲ್ಲ. ಯಾಕಂದರೆ ಸೊ ಮೊದಲನೇ ಒಂದು ಗುಣಲಕ್ಷಣವನ್ನು ನಾವು ತೆಗೆದುಕೊಂಡಾಗ ಅಲ್ಲೇನಾಗುತ್ತಾ ಇದೆ ಅಂತಂದರೆ ಅಧಿಕ ಸಂಖ್ಯೆಯ ಮಾರಾಟಗಾರರು ಅಧಿಕ ಸಂಖ್ಯೆಯ ಕೊಳ್ಳುವವರಾಗಿರುತ್ತಾರೆ ಅಂತ, ಹೌದಾ? ಮತ್ತು ಸೊ ಅಲ್ಲಿ ಆ ಒಂದು ಉದ್ಯಮ ಘಟಕದಲ್ಲಿ ಅಥವಾ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸೊ ಅಲ್ಲಿ ಏನಾಗ್ತಾ ಇದೆ ಅಂದರೆ ಪರಿಪೂರ್ಣವಾದಂಥ ಮಾಹಿತಿ ಇರುತ್ತೆ. ಏನು ಮಾಹಿತಿ ಇರುತ್ತೆ? ವಸ್ತುವಿನ ಸ್ವರೂಪ, ವಸ್ತುವಿನ ಗುಣ ಮತ್ತು ಆ ವಸ್ತುವಿನ ಬೆಲೆ. ಸೊ ಇವು ಎರಡರ ಈ ಎಲ್ಲ ಒಂದು ಪ ಒಂದು ಪಾಯಿಂಟ್ಸ್ಗಳ ಬಗ್ಗೆ ಕ್ಲಿಯರ್ ಆದಂಥ ಒಂದು ಪಿಕ್ಚರ್ ಇರುವಂಥದ್ದು ಇಬ್ಬರಿಗೂ ಕೂಡ ಇರುತ್ತೆ. ಸೊ ಉತ್ಪಾದನಕಾರರಿಗೂ ಇರುತ್ತಾರೆ, ಸೊ ಇರುತ್ತೆ. ಮತ್ತು ಅದೇ ರೀತಿಯಾಗಿ ಅಂತಂದರೆ ಸೊ ಆ ಒಂದು ತೆಗೆದುಕೊಳ್ಳುವಂಥ ಒಂದು ಗ್ರಾಹಕರಿಗೂ ಕೂಡ ಇರುತ್ತೆ. ಅಂಥ ಒಂದು ಸನ್ನಿವೇಶವಿರುವಂಥದ್ದು perfect ಕಾಂಪಿಟೇಷನ್ಗೆ. ಅದಕ್ಕೆ ನಾವು perfect ಇನ್ಫಾರ್ಮೇಷನ್ ಅಂತ ಕರಿತಾ ಇದ್ದೀವಿ. ಅಂದರೆ ಪರಿಪೂರ್ಣ ಮಾಹಿತಿ ಅನ್ನೋದು ಇರುವಂಥದ್ದು. ಅದಾದ ನಂತರ ಏನಾಗಿರುತ್ತೆ ಅಂತಂದರೆ ಸೊ ಮುಕ್ತವಾದಂಥ ನಿರ್ಗಮನ ಮತ್ತು ಆಗಮನ ಅಂತ. ಅಂದರೆ ಮುಕ್ತವಾಗಿ ಆಗಮನವೂ ಇದೆ ಮತ್ತು ನಿರ್ಗಮನವೂ ಇದೆ. ಸೊ ಯಾವಾಗ ಒಂದು ಕಂಪನಿ ಅಥವಾ ಒಂದು ಉದ್ಯಮ ಸಂಸ್ಥೆ ಸೊ ನಷ್ಟವನ್ನು ಅನುಭವಿಸುವಂಥ ಸಚ್ ಸಿಚುವೇಶನನ್ನು ಬರುತ್ತೆ, ಸನ್ನಿವೇಶವನ್ನು ಬರುತ್ತೆ. ಆವಾಗ ಆ ಒಂದು ಕಂಪನಿಯಿಂದ ಅವರು ಹೊರಗಡೆ ಬರ್ಬೋದು ಅಥವಾ ಆ ಒಂದು ಮಾರುಕಟ್ಟೆಯಿಂದ ಹೊರಗಡೆ ಬರುವಂಥ ಸಾಧ್ಯತೆ ಇದೆ, ಹೌದಾ? ಸೊ ಯಾವಾಗ ಒಂದು ಮಾರುಕಟ್ಟೆಯಲ್ಲಿ ತನ್ನ ವಸ್ತುವಿನ ಬೆಲೆಯೇ ಸೊ ಜಾಸ್ತಿ ಇದೆ ಅಂತಂದಾಗ, ಬೇಡಿಕೆ ಇದೆ ಅಂದಾಗ, ಸೊ ಅವಾಗ ಅವರು ಏನು ಮಾಡ್ಬೋದು, ಆ ಒಂದು ಮಾರುಕಟ್ಟೆಗೆ ಸೊ ಅವರು ಎಂಟ್ರಿಯನ್ನು ಹೊಡಿಬೋದಾಗಿದೆ. ಹಾಗಾಗಿ ಸೊ ಅಲ್ಲಿ ಫ್ರೀ ಅಂದರೆ ಫ್ರೀ ಎಂಟ್ರಿ ಆ್ಯಂಡ್ ಎಕ್ಸಿಟ್ ಅಂತ ನಾವು ಕರಿತಾ ಇದ್ದೀವಿ, ಹೌದಾ? ಸೊ ಆಗಮನ ಮತ್ತು ನಿರ್ಗಮನಕ್ಕೆ ಮುಕ್ತವಾದಂಥ ಅವಕಾಶ ಇರುವಂಥದ್ದು. ಅದಾದ ನಂತರ ನೆಕ್ಸ್ಟ್ ನಾವು ತೆಗೆದುಕೊಳ್ತಾ ಇದ್ದೀವಿ, ಈ ಪರಿಪೂರ್ಣ ಪೈಪೋಟಿಯಲ್ಲಿ ಎಲ್ಲರೂ ಅಂದರೆ ಇಬ್ಬರು ಯಾರು ಅನುಭೋಗಿಗಳಾಗಿರ್ಬೋದು, ಉತ್ಪಾದನಕಾರರಾಗಿರ್ಬೋದು, ಇವರಿಬ್ಬರೂ ಕೂಡ ಬೆಲೆಯನ್ನು ಪಡೆಯುವವರಾಗಿರ್ತಾರೆ. ಪ್ರೈಸ್ ಟೇಕರ್ಸ್ ಅಂತ ಕರಿತಾ ಇದ್ದೀವಿ, not A price maker ಅಂತ. ಅಂದರೆ ಬೆಲೆಯನ್ನು ನಿರ್ಧರಿಸುವವರಾಗಿರುವುದಿಲ್ಲ, ಹೌದಾ? ಯಾಕಂತಂದರೆ ಅಲ್ಲಿ ಒಂದಿಲ್ಲ ಒಂದು ವಸ್ತುಗಳು ಏನಾಗ್ತಾ ಇದೆ ಅಂದರೆ ಸೊ ವಿವಿಧ ರೀತಿಯಾದಂಥ ವಸ್ತುಗಳು ಅಲ್ಲಿ ಇರುತ್ತೆ, ಹೌದಾ? ಹಾಗಾಗಿ ಸೊ ನಾವು ಯಾವುದಾದ್ರೂ ಒಂದು ವಸ್ತುವಿನ ಬೆಲೆಯನ್ನು ಚೇಂಜ್ ಮಾಡಿದೀವಿ ಅಂತಂದರೆ ಸಡನ್ ಆಗಿ ನಮ್ಮ ವಸ್ತುವಿನ ಬೆಲೆ ಸಾರಿ ನಮ್ಮ ವಸ್ತುವಿನ ಒಂದು ಬೇಡಿಕೆ ಏನಾಗುತ್ತೆ ಮಾರುಕಟ್ಟೆಯಲ್ಲಿ ಕುಗ್ಗಬೇಕಾಗತ್ತೆ, ಕುಗ್ಗುತ್ತೆ. ಸೊ ಅವಾಗ ಸೊ ಬೇರೆ ಒಂದು ವಸ್ತುವಿನ ಒಂದು ಪ್ರಮಾಣ ಏನಾಗುತ್ತೆ, ಹೆಚ್ಚಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಸಡನ್ ಆಗಿ ಬೆಲೆಯನ್ನು ಏನು ಮಾಡೋಕ್ಕೆ ಬರುವುದಿಲ್ಲ, ಚೇಂಜ್ ಮಾಡೋಕ್ಕೆ ಬರುವುದಿಲ್ಲ. ಸೊ ಬೆಲೆಯನ್ನು ನಿಯಂತ್ರಿಸೋಕ್ಕೆ ಸಾಧ್ಯವಾಗುವುದಿಲ್ಲ ವಿದ್ಯಾರ್ಥಿಗಳೇ. ಅದಕ್ಕೆ ಇದು ಮೂರನೇ ಒಂದು ಪಾಯಿಂಟ್ಸ್ ಇದೆ. ಸೊ ಅದೇ ರೀತಿಯಾಗಿ ಸೊ ನಾಲ್ಕನೇ ಒಂದು ಪಾಯಿಂಟ್ಸ್ ಬರುತ್ತೆ. ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ ಸುಮಾರು ಒಂದು ನಾಲ್ಕರಿಂದ ಐದು ಪಾಯಿಂಟ್ಸ್ಗಳು ಇದೆ. ಸೊ ಇದೇ ಇಂಥ ಪಾಯಿಂಟ್ಸ್ಗಳನ್ನ ನಾವು ಒಂದೊಂದಾಗಿ ಇವತ್ತು ಡಿಸ್ಕಷನ್ ಮಾಡ್ತಾ ಬರಬೇಕಾಗತ್ತೆ ವಿದ್ಯಾರ್ಥಿಗಳೇ. ಹಾಂ, ಸೊ ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಏನಂತಂದರೆ ಬ ಬೆಲೆ ಪಡೆಯುವ ಒಂದು ವರ್ತನೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಪಾಯಿಂಟ್ಸನ್ನು ನಿಮಗೆ ಮರ್ತಿದ್ದೆ ನಾನು, ಸಮರೂಪ ಅಥವಾ ಏಕರೂಪದ ಸರಕುಗಳು ಅಂತ. ಸೊ ಈ ಈ ಪಾಯಿಂಟ್ಸ್ಗಳೇನಾಗಿದೆ ಅಂತಂದರೆ ನಮ್ಮ ಪರಿಪೂರ್ಣ ಪೈಪೋಟಿ ಗುಣ ಮಾರುಕಟ್ಟೆಗೆ ಒಂದು ಗುಣಲಕ್ಷಣಗಳಾಗಿರುವಂಥ ಒಂದು ಪಾಯಿಂಟ್ಸ್ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ನೋಡಿ, ಮೊದಲನೇದಾಗಿ ಇದನ್ನು ನಾವೇನು ಮಾಡೋಣ, ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅನ್ನುವಂಥದ್ದು. ಸೊ ಇದು ಚಾಪ್ಟರ್ ನಂಬರ್ ನಾಲ್ಕಾಗಿದೆ, ಹೌದಾ? ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ ಸಿದ್ಧಾಂತ ಅಂತ ಹೇಳಿ, ಹೌದಾ? ಎಸ್. ಸೊ ನೋಡ್ರಿ, ಮೊದಲನೇದಾಗಿ ಮೀನಿಂಗ್ ನೋಡೋಣ, ಹೌದಾ? ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ, ಹೌದಾ? ಸೊ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಅಧಿಕ ಸಂಖ್ಯೆಯ ಮಾರಾಟಗಾರರು ಆ ಏಕರೂಪದ ಉತ್ಪನ್ನಗಳನ್ನು ಮಾರಾಟ ಮಾಡುವ ಒಂದು ಮಾರುಕಟ್ಟೆಯೇ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂದರೆ ಅಧಿಕ ಸಂಖ್ಯೆಯಲ್ಲಿ ಏನಾಗ್ತಾ ಇದೆ ಅಂತಂದರೆ ಮಾರಾಟಗಾರರಿರ್ತಾರೆ, ಅವರು ಹೋಮಿಯೋಜೀನಿಯಸ್ ಪ್ರಾಡಕ್ಟ್ ಅನ್ನುವಂಥದ್ದು ಏನು ಮಾಡ್ತಾ ಇದ್ದಾರೆ, ಉತ್ಪನ್ನ ಮಾಡ್ತಾ ಇದ್ದಾರೆ. ಸೊ ಆ ವಸ್ತುಗಳನ್ನು ನಾವು ಏನು ಮಾಡ್ಬೋದು, ಐಡೆಂಟಿಫೈ ಮಾಡ್ಬೋದು, ಸೊ ಐಡೆಂಟಿಫಿಕೇಷನ್ಸನ್ನು ಮಾಡ್ಬೋದು. ಹಾಗಾಗಿ ಸೊ ಒಂದೇ ರೀತ ರೀತಿಯಾಗಿರುವಂಥದ್ದು, ಏಕರೂಪವಾಗಿದ್ದು ಅಥವಾ ಹೋಮೋಜಿನಿಯಸ್ ಪ್ರಾಡಕ್ಟ್ ಅಂತ ನಾವು ಅದನ್ನು ಕರಿತಾ ಇದ್ದೀವಿ. ಸೊ ಅಂಥ ಒಂದು ವಸ್ತುವನ್ನು ಉತ್ಪನ್ನ ಮಾಡಿ ಅವುಗಳನ್ನು ಮಾರಾಟ ಮಾಡುವಂಥ ಒಂದು ಮಾರುಕಟ್ಟೆಯನ್ನೇ ಇವತ್ತು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತೇಳಿ ನಾವು ಕರಿಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಸೊ ಅದಕ್ಕೋಸ್ಕರ ಇದನ್ನು ನೀವು ಸೊ ಅರ್ಥ ಮಾಡ್ಕೊಳ್ಳಿ. ಹಾಂ, ಇದೊಂದು ಮೈನಿಂಗನ್ನು ಬರೀರಿ ದಯವಿಟ್ಟು. ಲಕ್ಷಣ ಕೊಟ್ಟಿದ್ದಾನೆ ಅಂತಂದರೆ ಸೊ ಡೈರೆಕ್ಟ್ ಲಕ್ಷಣವನ್ನು ಎಕ್ಸ್ಪ್ಲೇನ್ ಮಾಡಬೇಡಿ. ಎಸ್.
ಸೊ ನೆಕ್ಸ್ಟ್ ಹೋಗೋಣ ವಿದ್ಯಾರ್ಥಿಗಳೇ. ಹಾಂ, ಸೊ ನೆಕ್ಸ್ಟ್ ಒಂದು ಪಾಯಿಂಟ್ ನೋಡಿ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಒಂದು ಲಕ್ಷಣದಾಗ ಸೊ ಒಂದೇ ಒಂದು ಲಕ್ಷಣ ತೆಗೆದುಕೊಳ್ತಾ ಇದ್ದೀನಿ ಇಲ್ಲಿ. ಸೊ ಅನೇಕ ಅನೇಕ ಮಂದಿ ಅಂತ ಕೊಟ್ಟಿದ್ದಾನೆ. ಸೊ ಇರಲಿ, ಪರವಾಗಿಲ್ಲ. ಸೊ ಅನೇಕ ಜನ ಅಂತ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಅನೇಕ ಜನ ಮಾರಾಟಗಾರರು ಮತ್ತು ಅನೇಕ ಅನುಭೋಗಿಗಳು ಅಂತ, ಹೌದಾ? ಸೊ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಅನೇಕ ಸೊ ಮಂದಿ ಮಾರಾಟಗಾರರು ಇರುವ ಕಾರಣ ಒಂದು ಉದ್ಯಮ ಘಟಕ ಪೂರೈಕೆಯನ್ನು ನಿಯಂತ್ರಿಸಿ ಬೆಲೆಯ ಮೇಲೆ ಪ್ರಭಾವ ಬೀರಲು ಸಾಧ್ಯವಿರುವುದಿಲ್ಲ. ನೋಡಿ ವಿದ್ಯಾರ್ಥಿಗಳೇ, ಬಹಳ ಇಂಪಾರ್ಟೆಂಟ್ ಇದು. ಅಂದರೆ ಸೊ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ಸೊ ಉತ್ಪಾದನೆಯನ್ನು ಮಾಡೋರು ಇರ್ತಾರೆ. ಸೊ ಮತ್ತು ಆ ವಸ್ತುವನ್ನು ಮಾರಾಟ ಮಾಡುವಂಥ ಸಂಖ್ಯೆಯೂ ಕೂಡ ಹೆಚ್ಚಿಗೆ ಇರ್ತಾರೆ. ಹಾಗಾಗಿ ಸೊ ಅನೇಕ ಜನ ಇರುವಂಥ ಮಾರಾಟ ಮಾಡುವಂಥ ಒಂದು ಮಾರಾಟಗಾರರಿರುವಂಥ ಒಂದು ಕಾರಣ ಸೊ ಅಲ್ಲಿ ಯಾವುದೇ ಒಂದು ವಸ್ತುವಿ ವಸ್ತುವಿನ ಬೆಲೆ ಆಗಿರಲಿ ಅಥವಾ ಒಂದು ಉದ್ಯಮ ಘಟಕದ ಪೂರೈಕೆಯನ್ನಾಗಲಿ ಅದು ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ, ಹೌದಾ? ಸೊ ಅದಕ್ಕೆ ಅಧಿಕ ಸಂಖ್ಯೆಯಲ್ಲಿ ಮಾರಾಟಗಾರರಿದ್ದಾರೆ, ಅಧಿಕ ಸಂಖ್ಯೆಯಲ್ಲಿ ಕೊಳ್ಳುವವರು ಇದ್ದಾರೆ. ಸೊ ಯಾವ ಒಬ್ಬ ವ್ಯಕ್ತಿಯಿಂದ ಇದು ನಿರ್ಧರಿಸುವಂತಹ ಒಂದು ಮಾರುಕಟ್ಟೆ ಅಲ್ಲ. ಹ್ಮ್ ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ. ಸೊ ಅಲ್ಲದೆ ಅಥವಾ ಅದರಂತೆ ಸೊ ಅಧಿಕ ಸಂಖ್ಯೆಯ ಅನುಭೋಗಿಗಳು ಈ ಮಾರುಕಟ್ಟೆಯಲ್ಲಿರುವ ಕಾರಣ ಒಬ್ಬ ಅನುಭೋಗಿಗೆ ಮಾರುಕಟ್ಟೆಯ ಬೇಡಿಕೆಯನ್ನು ನಿಯಂತ್ರಿಸಿ ಬೆಲೆಯ ಮೇಲೆ ಪ್ರಭಾವ ಬೀರಲು ಸಾಧ್ಯವಾಗುವುದಿಲ್ಲ. ನೋಡಿ ಯಾವ ರೀತಿ ಸೊ ಒಬ್ಬ ಮಾರಾಟಗಾರನ ಪ್ರಭಾವವನ್ನು ಬೀಳಿಸೋಕ್ಕೆ ಸಾಧ್ಯ ಇಲ್ಲ ಈ ಮಾರುಕಟ್ಟೆಯಲ್ಲಿ, ಅದೇ ರೀತಿ ಅನುಭೋಗಿ ಕೂಡ ಅಲ್ಲಿ ಒಂದು ತನ್ನ ಒಂದು ಬೆಲೆಯನ್ನು ನಿಯಂತ್ರಿಸುವುದಾಗಿರಲಿ ಅಥವಾ ಅದರ ಮೇಲೆ ತನ್ನ ಒಂದು ಪ್ರಭಾವವನ್ನು ಬೀರುವುದಾಗಿರಲಿ ಮಾಡಲು ಸಾಧ್ಯವಾಗುವುದಿಲ್ಲ. ಯಾಕೆ? ಯಾಕಂದರೆ ನಿಮ್ಗೆ ಗೊತ್ತಿದೆ ಅಲ್ಲಿ ಮೇನ್ ಕಾರಣ ಅಂತಂದರೆ ಸೊ ಇದು ಒಂದು perfect ಕಾಂಪಿಟೇಷನ್ದು ಒಂದು ಗುಣಲಕ್ಷಣವಾಗಿದೆ. ಅಂದರೆ ಪರಿಪೂರ್ಣ ಪೈಪೋಟಿಯ ಮುಖ್ಯವಾದಂಥ ಒಂದು ಗುಣಲಕ್ಷಣವಾಗಿದೆ ವಿದ್ಯಾರ್ಥಿಗಳೇ. ಎಸ್, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಪಾಯಿಂಟ್ಸಿಗೆ ಬರೋಣ, ಹೌದಾ? ಸೊ ಎರಡನೇ ಪಾಯಿಂಟ್ಸು ಏನಿದೆ ನೋಡಿ, ಸಮರೂಪದ ಹಾಂ ಇಲ್ಲಿದೆ ನೋಡಿ ಪಾಯಿಂಟ್ಸ್, ಹೌದಾ? ಸಮರೂಪದ, ಹೌದಾ? ಸೊ ಇಲ್ಲಿ ನಿಮಗೆ ಬ್ರ್ಯಾಕೆಟನ್ನು ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಿದೆ ನೋಡಿ. ಓಕೆ, ಸಮರೂಪದ ಅಥವಾ ಏಕರೂಪದ ಸರಕುಗಳು. ಸೊ ಸಮರೂಪ ಅಂದ್ರೆ ಏನ್ರಿ? ಇಲ್ಲಿ ಉದಾಹರಣೆಗೆ ನಾವು ತೆಗೆದುಕೊಳ್ಬೇಕಾದ್ರೆ ಸೊ ಒಂದು ಯಾವುದೋ ಒಂದು ಮಿಲ್ಟನ್ ಅನ್ನುವಂಥ ಒಂದು ಕಂಪನಿಯ ಒಂದು ಬ್ರ್ಯಾಂಡ್ ಅಂತ ಅನ್ಕೊಳ್ಳೋಣ, ಹೌದಾ? ಒಂದು ಬಾಟಲ್ ಇದೆ, ಹೌದಾ? ಇದು ಸೊ ಎರಡು ನೂರ ತೊಂಬತ್ತೊಂಬತ್ತು ರೂಪಾಯಿಗಿದೆ. ಎಷ್ಟಿದೆ ರೀ? ಹಾಂ, ಏನಿದೆ ನೋಡಿ. ಸೊ ಒಂದು ನಿಮಿಷ. ಹಾಂ, ಸೊ ಈಗ ಮಿಲ್ಟನ್ ಅನ್ನುವಂಥ ಒಂದು ಕಂಪನಿ ಬ್ರ್ಯಾಂಡ್ ಇದೆ. ಹಾಂ, ಈ ಮಿಲ್ಟನ್ ಕಂಪನಿ ಒಂದು ಲೀಟರ್ ಬಾಟಲ್ದು ಎರಡು ನೂರ ತೊಂಬತ್ತೊಂಬತ್ತಿದೆ. ಅಂದರೆ ನಾವು ರೌಂಡ್ ಫಿಗರ್ ಮಾಡ್ಕೊಳ್ಳೋಣ. ಎಸ್, ರೌಂಡ್ ಫಿಗರ್ ಮಾಡ್ಕೊಳ್ಳೋಣ, ಮುನ್ನೂರು ರೂಪಾಯಿ ಅಂತ ಅನ್ಕೊಳ್ಳೋಣ, ಹೌದಾ? ಈ ಒಂದು ಮುನ್ನೂರು ರೂಪಾಯಿಯನ್ನು ಕೊಟ್ಟು ನಿಮಗೆ ಐದು ನೂರು ಲೀಟರ್ ಐದುನೂರು ಮಿಲಿಮೀಟರ್ ಅನ್ನುವಂಥದ್ದು ಅಥವಾ ಸೊ ಐದುನೂರು ಮಿಲಿ ಲೀಟರ್ ಅನ್ನುವಂಥ ಒಂದು ಲೀಟರ್ಸನ್ನು ನಿಮಗೆ ಅವೈಲೇಬಿಲಿಟಿ ಆಗಿರುವಂಥ ಒಂದು ಕಂಟೆಂಟ್ ಇರುವಂಥ ಒಂದು ಬಾಟಲನ್ನು ಸಿಗ್ತಾ ಇದೆ.
ಆ ಬಾಟಲನ್ನು ಸೊ ಏನಾಗುತ್ತಾ ಇದೆ ನೋಡಿ, ಅದರದ್ದು ಕಲರ್ ಆಗಿರ್ಬೋದು, ಅದರ ಶೇಪ್ ಆಗಿರ್ಬೋದು, ಅಥವಾ ಅದರದ್ದು ಸೈಜ್ ಆಗಿರ್ಬೋದು, ಇವೆಲ್ಲನೂ ಕೂಡ ಒಂದೇ ರೀತಿಯಾಗಿ ಇರುತ್ತೆ. ಸೊ ಆ ಒಂದೇ ರೀತಿಯಾಗಿರುವುದಕ್ಕೆ ನಾವು ಅದನ್ನು ಏನು ಕರಿತಾ ಇದ್ದೀವಿ, ಏಕರೂಪ ಅಥವಾ ಸಮಾನ ರೂಪವಾದಂಥ ಸೊ ಸರಕುಗಳು ಅಂತ ನಾವು ಅದನ್ನು ಕರಿಬೇಕಾಗತ್ತೆ ವಿದ್ಯಾರ್ಥಿಗಳೇ. ಹೌದಾ? ಸೊ ಅಂದರೆ ಏನ್ರಿ, ಒಂದು ವಸ್ತುವಿನ ವಿನ್ಯಾಸವನ್ನು ಯಾವ ರೀತಿಯಾಗಿ ನಾವು ಅದನ್ನು ಇದು ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಬಣ್ಣ, ಆಕಾರ ಮತ್ತು ಗಾತ್ರ, ರುಚಿ ಅಂತೇಳಿ ನಾವು ಅವುಗಳನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಅದಾದ ನಂತರ ನೆಕ್ಸ್ಟ್ ಏನಂತಂದರೆ ರಾಸಾಯನಿಕ ರಾಸಾಯನಿಕ ಏನೇನೋ ನಾವು ಬಳಸಿದ್ದೀವಿ ಅಂತೇಳಿ. ಸೊ ಇದೆಲ್ಲನೂ ಕೂಡ ಮುಖ್ಯವಾಗಿರುವಂಥ ಒಂದು ಪಾಯಿಂಟ್ಸ್ ಆಗುತ್ತೆ ವಿದ್ಯಾರ್ಥಿಗಳೇ. ಹೌದಾ? ಹೌದು. ನೋಡಿ ಇಲ್ಲಿ ಏನಿದೆ, ಸೊ ಪರಿಪೂರ್ಣ ಪೈಪೋಟಿಯಲ್ಲಿ ಮಾರಾಟಗಾರರು ಮಾರಾಟ ಮಾಡುವ ಸರಕುಗಳು ರುಚಿ, ಗಾತ್ರ, ಬಣ್ಣ ಒಳಗೊಂಡ ರಾಸಾಯನಿಕ ಮೊದಲಾದ ಅಂಶಗಳಲ್ಲಿ ಒಂದೇ ರೀತಿ ಇರುತ್ತದೆ, ಇರಲೇಬೇಕು. ಅಂಥ ಒಂದು ವಸ್ತುಗಳಿಗೆ ನಾವು ಇವತ್ತೇನು ಕರಿತಾ ಇದ್ದೀವಿ ಅಂದರೆ ಹೋಮೋಜಿನಿಯಸ್ ಪ್ರಾಡಕ್ಟ್ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಎಸ್ ಎಸ್ ಹೌದು. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ. ಓಕೆ, ನೆಕ್ಸ್ಟ್ ಹಾಂ ಇಲ್ಲಿ ನೋಡಿ, ಬೆಲೆಯನ್ನು ಪಡೆಯುವ ಅಂತಿದೆ, ಸರಿನಾ? ಬೆಲೆಯನ್ನು ಪಡೆಯುವ ಅಂತಿದೆ ಅಥವಾ ಬೆಲೆ ಪಡೆಯುವ ವರ್ತನೆ ಯಾವ ರೀತಿಯಾಗಿ ನಾವು ಬಿಹೇವಿಯರ್ ಇರುತ್ತೆ ಅಂತ ಕನ್ಸ್ಯೂಮರ್ದು ಮತ್ತು ಪ್ರೊಡ್ಯೂಸರ್ ಇವರಿಬ್ಬರು ಯಾವ ರೀತಿಯಾಗಿ ತನ್ನ ಒಂದು ಬಿಹೇವಿಯರನ್ನು ಕಾಪಾಡ್ಕೊಂಡಿರ್ತಾರಂತ ನೋಡೋದಿದೆ. ಹೌದಾ? ಬೆಲೆ ಪಡೆಯುವ ವರ್ತನೆ. ಪರಿಪೂರ್ಣ ಪೈಪೋಟಿಯಲ್ಲಿ ಪ್ರತಿಯೊಬ್ಬ ಅನುಭೋಗಿ ಮತ್ತು ಮಾರಾಟಗಾರ ಬೆಲೆ ಪಡೆಯುವ ಹೊರತು ಬೆಲೆಯನ್ನು ನಿರ್ಧಾರಕ ಅಲ್ಲ. ಮೊದಲು ಕೂಡ ಹೇಳಿದ್ದೀನಿ, ಈಗೂ ಕೂಡ ಅದೇ ಹೇಳ್ತಾ ಇದ್ದೀನಿ. ಹೌದಾ? ಸೊ ಯಾಕಂದರೆ ಬೆಲೆ ಮೇಲೆ ಯಾವ ಒಬ್ಬ ವ್ಯಕ್ತಿನೂ ಕೂಡ ಇಲ್ಲಿ ಏನು ಮಾಡಲ್ಲ, ಇನ್ಫ್ಲುಯೆನ್ಸ್ ಮಾಡೋಂಗಿಲ್ಲ. ಹೌದಾ? ಇನ್ಫ್ಲುಯೆನ್ಸ್ ಯಾಕೆ ಮಾಡೋಕ್ಕಾಗೋದಿಲ್ಲ? ಯಾಕಂದರೆ ಅಲ್ಲಿ large number of so sellers ಮತ್ತು ಬೈಯರ್ಸ್ ಇದ್ದಾರೆ. ಅಲ್ಲಿ ಸಪ್ರೇಟಾಗಿ ಬೇರೆ ಬೇರೆ ವಸ್ತುಗಳು ನಿಮಗೆ ಇದೆ, ಬ್ರ್ಯಾಂಡೆಡ್ ಇದೆ. ಹೌದಾ? ಎಲ್ಲ ವಸ್ತುಗಳು ಇರೋದ್ರಿಂದಾಗಿ ಅಲ್ಲಿ ಯಾವ ಒಂದು ವಸ್ತುವಿನ ಒಂದು ವಸ್ತುವಿನ ಮೇಲೆ ಅಥವಾ ಆ ಒಂದು ಮಾರುಕಟ್ಟೆ ಮೇಲೆ ನಮ್ಮ ಒಂದು ನಿಯಂತ್ರಣವನ್ನು ಸಾಧಿಸಲು ಬರುವುದಿಲ್ಲ. ಹೌದಾ? ಪರಿಪೂರ್ಣ ಪೈಪೋಟಿಯಲ್ಲಿ ಒಬ್ಬ ಮಾರಾಟಗಾರ ಅಸ್ತಿತ್ವದಲ್ಲಿರುವ ಮಾರುಕಟ್ಟೆ ಬೆಲೆ ಮಾರುಕಟ್ಟೆ ಬೆಲೆಯಲ್ಲಿ ತನ್ನ ಉತ್ಪನ್ನವನ್ನು ಮಾರಾಟ ಮಾಡಬೇಕಾಗುತ್ತದೆ. ಹೌದಾ? ಸೊ ಏನು ಉತ್ಪಾದನೆ ಅದಲ್ಲ, ಸೊ ಒಬ್ಬ ವ್ಯಕ್ತಿ ಇದ್ದಾನೆ ತಿಳ್ಕೊರಿ, ಪರಿಪೂರ್ಣ ಪೈಪೋಟಿ ಅಂತಿದೆ. ಇವ ಏನು ಮಾಡ್ತಾ ಇದ್ದಾನಂದರೆ ಸೊ ತನ್ನ ಒಂದು ವಸ್ತುವಿನ ಬೆಲೆ, ಹಾಂ ಆ ವಸ್ತುವಿನ ಬೆಲೆ ಸೊ ಯಾವ ಒಂದು ಬೆಲೆಯಲ್ಲಿದೆ ಅಂತ, ಅಂದರೆ ಫಾರ್ ಎಕ್ಸಾಂಪಲ್ಸು ಏನು ಪಿ ಒನ್ ಇದೆ, ಸೊ ಮಾರುಕಟ್ಟೆಯಲ್ಲಿ ಯಾವ ಒಂದು ಬೆಲೆಯಲ್ಲಿದೆ ಆ ಒಂದು ಮಾರಾಟ ಮಾಡಬೇಕಾಗಿರುವಂಥ ಒಂದು ವಸ್ತುವಿನ ಪ್ರಮಾಣವನ್ನು ಡಿಸೈಡ್ ಮಾಡ್ತಾನೆ. ಹೌದಾ? ಆ ಬೆಲೆಯಲ್ಲಿ ಆತನು ಬಯಸಿದಷ್ಟು ಘಟಕಗಳನ್ನು ಮಾರಾಟ ಮಾಡಬಹುದು. ಹೌದಾ? ಸೊ ಅವಾಗ ಏನಾಗ್ತದ, ಆ ಒಂದು ವಸ್ತುವನ್ನು ಮಾರಾಟ ಮಾಡಿದಾಗ ಅವಾಗ ಅವನಿಗೆ ಆ ಒಂದು ಕಂಪನಿಯಿಂದ ಅಥವಾ ಒಂದು ಇದರಿಂದ ಅವನಿಗೆ ಒಂದಿಷ್ಟು ಆದಾಯನ ಬರುತ್ತೆ, ಹೌದಾ? ಸೊ ಅದರಂತೆ ಪರಿಪೂರ್ಣ ಪೈಪೋಟಿಯಲ್ಲಿ ಒಬ್ಬ ಅನುಭೋಗಿಯು ಸೊ ಮಾರುಕಟ್ಟೆಯಲ್ಲಿ ಅಸ್ತಿತ್ವದಲ್ಲಿರುವ ಬೆಲೆಯಲ್ಲಿ ಉತ್ಪನ್ನವನ್ನು ಕೊಳ್ಳಬೇಕಾಗುತ್ತದೆ, ಹೌದಾ? ಯಾವ ಬೆಲೆಯಲ್ಲಿದೆಯಲ್ಲ ಆ ಬೆಲೆಯಲ್ಲಿ ನಾವು ತಗೋಬೇಕಾಗತ್ತೆ. ಅಲ್ಲಿ ಯಾವುದೇ ರೀತಿಯಂಥ ಬಾರ್ಗೇನಿಂಗನ್ನು ನಡೆಯುವುದಿಲ್ಲ. ಅಲ್ಲಿ fixed cost sorry fixed prices ಇರುತ್ತೆ, ಹೌದಾ? ಸೊ ನಿರ್ದಿಷ್ಟವಾದಂಥ ಒಂದು ಬೆಲೆ ಅಲ್ಲಿ ಇರುತ್ತೆ, ಆ ಬೆಲೆಯನ್ನೇ ನಾವು ತಗೊಳ್ಬೇಕಾಗತ್ತೆ. ಮಾರುಕಟ್ಟೆಯಲ್ಲಿ ಯಾವ ಬೆಲೆ ಇರುತ್ತಲ್ಲ ಆ ಮಾರುಕಟ್ಟೆಯ ಬೆಲೆಯನ್ನೇ ನಾವು ಪಡಿಬೇಕಾಗತ್ತೆ. ಅಲ್ಲಿ ಮಾರುಕಟ್ಟೆಯಲ್ಲಿ ಬೆಲೆ ಯಾವುದೇ ರೀತಿಯಂಥ ಸೊ ನಾವು ಚೇಂಜಸ್ ಮಾಡೋಕ್ಕೆ ಬರುವುದಿಲ್ಲ, ನೆನಪಿರಲಿ ನಿಮಗೆ. Yes, so next point number ಫೋರ್ಗೆ ಹೋಗೋಣ. ಎಸ್, ಇಲ್ಲಿ ನೋಡಿ, ಸೊ ನಾಲ್ಕು ನಾಲ್ಕನೇ ಒಂದು ಪಾಯಿಂಟ್ಸನ್ನು ತಗೊಳ್ತಾ ಇದ್ದೀವಿ. ಇಲ್ಲಿ ಏನಿದೆ ನೋಡಿ, ಸೊ ಪಾಯಿಂಟ್ ನಂಬರ್ ನಾಲ್ಕು, ಪರಿಪೂರ್ಣ ಮಾಹಿತಿ ಅಂತ ಭಾಳ ಇಂಪಾರ್ಟೆಂಟ್ ಇದು, ಹೌದಾ? ಸೊ ಪರಿಪೂರ್ಣ ಮಾಹಿತಿ ಅಂದರೆ ಇನ್ಫಾರ್ಮೇಷನ್, perfect ಇನ್ಫಾರ್ಮೇಷನ್ಸ್ ಅಂತ ಕರಿತಾ ಇದ್ದೀವಿ. ಸೊ ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕಗಳು ಮತ್ತು ಅನುಭೋಗಿಗಳಿಗೆ ಮಾರುಕಟ್ಟೆಯಲ್ಲಿ ಅಸ್ತಿತ್ವದಲ್ಲಿರುವ ಬೆಲೆಯ ಬಗ್ಗೆ ಪರಿಪೂರ್ಣ ಮಾಹಿತಿ ಇರುತ್ತದೆ, ಹೌದಾ? ಸೊ ಪರಿಪೂರ್ಣ ಮಾಹಿತಿ ಏನಿರುತ್ತೆ, ಆ ವಸ್ತುವಿನ ಬೆಲೆ ಯಾವ ಬೆಲೆಯಲ್ಲಿದೆ, ಹೌದಾ, ಎಷ್ಟು ಆ ವಸ್ತುವಿನ ಒಂದು ಬೆಲೆ ಇದೆ ಅನ್ನುವಂಥದ್ದು ಅವರಿಗೆ ಕ್ಲಿಯರ್ ಆದಂಥ ಒಂದು ಪಿಕ್ಚರ್ ಸಿಕ್ಕಿರುತ್ತೆ ವಿದ್ಯಾರ್ಥಿಗಳೇ. ಯಾರಿಗೆ? ಇಬ್ಬರಿಗೂ ಕೂಡ, ಅನುಭೋಗಿಗೂ ಇದೆ ಮತ್ತು ಆ ಒಂದು ವಸ್ತುವಿನ ಉತ್ಪಾದನಾಕಾರನಿಗೂ ಕೂಡ ಇದೆ, ಅತ್ ಅಥವಾ ಮಾರಾಟಗಾರನಿಗೂ ಇದೆ ಅಂತ ಅರ್ಥ. ಓಕೆ, ವಿವಿಧ ಮಾರಾಟಗಾರರು ಏಕರೂಪದ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಾರೆ, ಹಾಂ, ಹಾಗೂ ಅನುಭೋಗಿಗಳಿಗೆ ಸೊ ಮಾರುಕಟ್ಟೆಯಲ್ಲಿ ಅಸ್ತಿತ್ವದಲ್ಲಿರುವ ಬೆಲೆಯ ಬಗ್ಗೆ ಪರಿಪೂರ್ಣ ಮಾಹಿತಿ ಇರುವುದರಿಂದ, ಹೌದಾ, ಪರಿಪೂರ್ಣ ಮಾಹಿತಿ ಇರುವುದರಿಂದ ಒಂದು ನಿರ್ದಿಷ್ಟ ಉದ್ಯಮ ಘಟಕವು ತನ್ನ ಉತ್ಪನ್ನದ ಬೆಲೆಯನ್ನು ಮಾರುಕಟ್ಟೆಯಲ್ಲಿರುವ ಬೆಲೆಗಿಂತ ಹೆಚ್ಚಿಸಿದರೆ ಆ ಉದ್ಯಮ ಘಟಕವು ತನ್ನೆಲ್ಲ ಗ್ರಾಹಕರನ್ನು ಕಳೆಯ ಕಳೆದುಕೊಳ್ಳಬೇಕಾಗುತ್ತದೆ ಅಂತ. ನೋಡಿ ವಿದ್ಯಾರ್ಥಿಗಳೇ, ಇದು ಬಹಳ ಇಂಪಾರ್ಟೆಂಟ್ ಇದೆ. ಸೊ ನಮ್ಮ ಎಕನಾಮಿಕ್ಸ್ ಒಳಗೆ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಯಾವುದೇ ಒಂದು ವಸ್ತುವಿನ ಬೆಲೆ ಸಡನ್ನಾಗಿ ನಾವು ಏನಾದರೂ ಹೆಚ್ಚಿಗೆ ಮಾಡಿದ್ದೀವಿ ಅಂತಂತಂದರೆ ಅಲ್ಲಿ ಏನಾಗ್ತಾ ಇದೆ ಅಂತಂದರೆ, ಸೊ ಸಡನ್ನಾಗಿ ರೇಟ್ ಜಂಪ್ ಮಾಡಿದೀವಿ ಅಂತ ತಿಳ್ಕೊರಿ. ಮೊದಲು ಇಲ್ಲಿ ಪಿ ಒನ್ನ ಇದೆ ಅಂತ ಅಂದ್ಕೊಳ್ಳೋಣ, ಉದಾಹರಣೆ ತೊಗೊಳ್ಳೋಣ. ಇಲ್ಲಿ ಪಿ ಟೂ ಇದೆ, ಹೌದಾ? ಆವಾಗ ನೀವೇನಾದರೂ ಪ್ರೈಸ್ ಜಂಪ್ ಮಾಡಿದ್ರೆ ಅಂದರೆ ನಿಮಗೆ ಏನಾಗ್ತಾ ಇದೆ, ಇರುವಂಥ ಗ್ರಾಹಕರು ಕಳ್ಕೊಳ್ಬೇಕಾಗತ್ತೆ, ಹೌದಾ? ಯಾಕೆ ಕಳ್ಕೊಬೇಕಾಗತ್ತೆ? ಆಲ್ರೆಡಿ ನೀವು ಏನು ಮಾಡ್ತಾಯಿದ್ರಿ ಮೊದಲಿಗೆ, ಸೊ ನೀವೇನು ಮಾಡ್ತಾಯಿದ್ರಿ, ಒಂದು ವಸ್ತುವನ್ನು ಒಂದಿಷ್ಟು ಬೆಲೆಯಲ್ಲಿ ಕೊಡ್ತಾಯಿದ್ರಿ. ಆದರೆ ಆ ಬೆಲೆಯನ್ನು ನೀವು ಏನು ಮಾಡ್ತಾಯಿದ್ರಿ, ಹೆಚ್ಚಿಗೆ ಮಾಡಿದ್ರಿ. ಅದಕ್ಕೆ ಅವ್ರು ಏನು ಮಾಡ್ತಾ ಇದ್ದಾರಾ, ನಿಮ್ಮ ಕಂಪನಿಯ ಬ್ರ್ಯಾಂಡನ್ನು ಬಿಟ್ಟು ಮತ್ತು ಬೇರೆ ಕಂಪನಿಯ ಬ್ರ್ಯಾಂಡಿಗೆ ಹೋಗ್ಬೋದು, ಹೋಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸೊ ನಮ್ಮ ಒಂದು ಗ್ರಾಹಕರು, ನಮ್ಮ ಕಂಪನಿಯ ಗ್ರಾಹಕರು ನಾವು ಕಳೆದುಕೊಳ್ಬೇಕಾಗತ್ತೆ. ಆ ಒಂದು ಭಯ ಇರುತ್ತೆ. ಆ ಭಯ ಎಲ್ಲಿದೆ? ಸೊ ಪರಿಪೂರ್ಣ ಪೈಪೋಟಿಯಲ್ಲಿದೆ ವಿದ್ಯಾರ್ಥಿಗಳೇ, ನೆನಪಿರಲಿ ನಿಮಗೆ. ಎಸ್, ಕೊನೆಯದಾಗಿ ನೋಡೋಣ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಪಾಯಿಂಟ್ಸು ನೋಡಿ. ಸೊ ಏನಿದೆ ನೋಡಿ, ಲಾಸ್ಟ್ ಒನ್, ಮುಕ್ತ ಆಗಮನ ಮತ್ತು ನಿರ್ಗಮನ ಅಂತಿದೆ. ಎಸ್, ಹೌದಾ? ಹಾಂ, ಇಲ್ಲಿದೆ ನೋಡಿ.
ಮುಕ್ತ ಆಗಮನ ಮತ್ತು ನಿರ್ಗಮನ ಅಂತ ನೋಡ್ರಿ. ಸೊ ಮಾರುಕಟ್ಟೆಗೆ ಉದ್ಯಮ ಘಟಕವು ಮುಕ್ತವಾಗಿ ಪ್ರವೇಶಿಸಬಹುದು ಮತ್ತು ನಿರ್ಗಮಿಸಬಹುದು, ಹೌದಾ? ಈ ಸ್ಥಿತಿಯು ಅಧಿಕ ಸಂಖ್ಯೆಯ ಉದ್ಯಮ ಘಟಕಗಳ ಅಸ್ತಿತ್ವಕ್ಕೆ ಅತಿ ಅವಶ್ಯಕವಾಗಿರುತ್ತೆ ಅಥವಾ ಅತಿ ಮುಖ್ಯವಾದಂಥ ಒಂದು ಗುಣಲಕ್ಷಣ. ಅಂದರೆ ಇಲ್ಲಿ ಯಾವುದೇ ರೀತಿಯಂಥ ಲಿಮಿಟೇಷನ್ಸ್ಗಳಿಲ್ರಿ, ಹೌದಾ? ಯಾವುದೇ ರೀತಿಯಂಥ ಕಂಡೀಷನ್ಸ್ಗಳಿಲ್ಲ. ಇಲ್ಲೇನಾಗಿದೆ, ಸೊ ನಿಮಗೆ ಯಾವುದು ಕಂಪನಿ ಕೂಡ ನೀವು ಪ್ರೊಡಕ್ಷನ್ ಮಾಡ್ಬೋದು, ಆ ಪ್ರೊಡಕ್ಷನ್ ಮಾಡಿದೆಲ್ಲನೂ ಕೂಡ ನೀವು ಮಾರಾಟ ಮಾಡ್ಬೋದು ಅಷ್ಟೇ. ನೀವು ಏನು ನೆನ್ಪಿಟ್ಕೋಬೇಕು ಅಂದರೆ, ಸೊ ಯಾವಾಗ ನೀವು ಒಂದು ಬೆಲೆಯನ್ನು ಕೊಡ್ತಾ ಇದ್ದೀರಿ ಗ್ರಾಹಕರಿಗೆ, ಆ ಬೆಲೆಯನ್ನು ನೀವು ಕಂಪಲ್ಸರಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, ಹೌದಾ? ನಿಮ್ಗೊಂದು ಎಕ್ಸಾಂಪಲ್ ಕೊಡ್ಬೋದು. ಏನಂದರೆ ಈಗ ರೆನಾಲ್ಡ್ಸ್ ಪೆನ್ ಅಂತ ಇತ್ತು. ಸೊ ನಾವೆಲ್ಲ ಬರೆಯೋ ಟೈಮಿಗೆ ಭಾಳಷ್ಟು ಅದನ್ನೇ ಫೇಮಸ್ ನಮಗೆ, ಹೌದಾ? ಇವಾಗ ಸೊ ಅವಾಗ ಏನಾಗ್ತಿತ್ತು, ಸೊ ಫೈವ್ ಟು ಸಿಕ್ಸ್ ರುಪೀಸಿಗಿತ್ತು, ಆಮೇಲೆ ಅದನ್ನು ಸೆವೆನ್ ರುಪೀಸಿಗೆ ಆಯಿತು, ಹೌದಾ? ಸೊ ಅದೇ ಥರ ಒಂದು ವಸ್ತುವಿನ ಬೆಲೆ ಹೆಚ್ಚಿಗೆ ಮಾಡ್ಕೊಂಡು ಹೋದಾಗ ಅದು ಬಳಸುವಂಥ ಸಂಖ್ಯೆ ಏನಾಗ್ತದೆ, ಸಡನ್ನಾಗಿ ಕಳ್ಕೋತಾ ಹೋಗುತ್ತೆ, ಸೊ ಡೌನ್ ಆಗ್ತಾ ಹೋಗುತ್ತೆ. ಈಗ ಸೆಲ್ಲೋ ಬ್ರೈಟ್ ಅಂತ ಬಂದಿದೆ, ಸೆಲ್ಲೋ ಫಾಸ್ಟ್ ಅಂತ ಇದೆ, ಹೌದಾ? ಅವೆಲ್ಲನೂ ಕೂಡ ಏನಂದ್ರೆ ಫೈವ್ ರುಪೀಸ್ನಲ್ಲೇ ಇದಾವೆ. ಸೊ ಹಾಗಾಗಿ ನಾವೆಲ್ಲನೂ ಕೂಡ ಏನು ಮಾಡ್ತಾ ಇದ್ದೀವಿ, ಅವುಗಳನ್ನೇ ಜಾಸ್ತಿ ಬಳಸೋಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಮಾರ್ಕೆಟಲ್ಲಿ ಈಸಿಯಾಗಿ ಸಿಗೋದ್ರಿಂದಾಗಿ ಅವುಗಳನ್ನು ನಾವು ತೊಗೊಳ್ತೀವಿ. ಆದರೆ ನೀವು ಅನ್ಬೋದು, ಸೊ ಇವಾಗ ಏನೋ ಎಕ್ಸೋ ಅಂತ ಬಂದಿದೆ ನೋಡ್ರಿ, ಹೌದಾ? ಎಕ್ಸೋ ಅಂತ ಅನ್ನುವಂಥ ಒಂದು ಪೆನ್ ಇದೆ, ಅದು ಟೆನ್ ರುಪೀಸಿಗಿದೆ. ಆದರೂ ಕೂಡ ಭಾಳಷ್ಟು ಜನ ಅದನ್ನೇ ನಾವು ಇಷ್ಟಪಡ್ತೀವಿ. ನಾ ಸ್ಟೂಡೆಂಟ್ಸ್ ಎಲ್ಲ ಭಾಳಷ್ಟು ಎಕ್ಸೋ ಪೆನ್ನೇ ಇರಲಿ ಅಂತೇಳಿ, ಹೌದಾ? ಯಾಕಂದರೆ ಸೊ ನಾವು ಯಾವಾಗಲೂ ಕೂಡ ಕಿರು ಪರೀಕ್ಷೆ, ಮಂತ್ಲಿ ಎಕ್ಸಾಮ್ಸ್ ಎಲ್ಲ ಮಾಡಿದಾಗ ಮಕ್ಕಳು ಚೆನ್ನಾಗಿ ಟೆಸ್ಟ್ ಎಲ್ಲ ಬರೆದ್ರಂದರೆ ಸೊ ಖುಷಿಯಿಂದ ನಾನು ಎಲ್ಲ ಗಿಫ್ಟ್ ಎಲ್ಲ ಕೊಡ್ತಾ ಇರ್ತೀನಲ್ಲ, ಅವಾಗ ಅವರೇ ಡಿಮ್ಯಾಂಡ್ ಮಾಡ್ತಾರೆ, ಸರ್ ನೀವು ಬೇರೆ ಪೆನ್ ಕೊಡಬೇಡ್ರಿ, ಎಕ್ಸೋನೇ ಕೊಡಿ ಅಂತ. ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಅಂದರೆ ಸೊ ಮಕ್ಕಳಿಗೂ ಕೂಡ ಅದು ಕರೆಕ್ಟ್ ಅನಿಸಿದೆ, ಚೆನ್ನಾಗಿ ಅನಿಸಿದೆ, ಹೌದಾ? ಸೊ ಅದರಿಂದ ಅವ್ರಿಗೇನಾಗ್ತದೆ, ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇದೆ. ಸೊ ಅದಕ್ಕೆ ಆ ಕಂಪನಿ ಅದೇ ಒಂದು ರೇಂಜ್ನಲ್ಲಿ ಪ್ರೈಸನ್ನು ಇಡಬೇಕಾಗತ್ತೆ. ಸೊ ಮುಂದಿನ ದಿನದಲ್ಲಿ ಇನ್ ಕೇಸ್ ಅದು ಏನಾದರೂ ಸೊ ಮಾರ್ಕೆಟ್ನಲ್ಲಿ ಸೊ ರೇಟ್ ಜಾಸ್ತಿ ಮಾಡಿದ್ರು ಅಂದರೆ ಅವಾಗ ಏನಾಗುತ್ತೆ, ಸೊ ಅಲ್ಲಿ ಫಿಕ್ಸ್ ಆಗಿರುವಂಥ ಗ್ರಾಹಕರು ಅದನ್ನು ಕಳ್ಕೊಬೇಕಾಗತ್ತೆ. ಆ ಒಂದು ಭಯ ಇಲ್ಲಿದೆ. ಅದಕ್ಕೋಸ್ಕರ ಸೊ ಜಾಸ್ತಿ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರೊಡ್ಯೂಸರ್ಸು ಯಾವಾಗಲೂ ಕೂಡ ಆ ವಸ್ತುವಿನ ಬೆಲೆಯನ್ನು ಚೇಂಜ್ ಮಾಡುವುದಿಲ್ಲ ವಿದ್ಯಾರ್ಥಿಗಳೇ, ನಿಮ್ಗೆ ಗೊತ್ತಿರಲಿ, ಹೌದಾ? ಅದಕ್ಕೆ ಯಾವ ಬೆಲೆಯಲ್ಲಿದೆಯಲ್ಲ ಆ ಬೆಲೆಯನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ, ಹೌದಾ? ಈ ಎಲ್ಲ ಪಾಯಿಂಟ್ಸ್ಗಳು ನಮಗೆ ಏನಾಗ್ತಾ ಇದೆ ಅಂದರೆ ಪರಿಪೂರ್ಣ ಪೈಪೋಟಿಗೆ ಸೊ ಮುಖ್ಯವಾಗಿರುವಂಥ ಗುಣಲಕ್ಷಣಗಳು. ಇದು ಭಾಳ ಸಲ ಎಕ್ಸಾಮಿಗೆ ಕೇಳುವಂಥ ಸಾಧ್ಯತೆ ಇದೆ ವಿದ್ಯಾರ್ಥಿಗಳೇ. ಹಾಗಾಗಿ ಸೊ ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಅವ್ರು ಐದು ಪಾಯಿಂಟ್ ಬರಿಬೇಕಾ? ಹೌದು ಬರೀ, ಸಣ್ಣ ಸಣ್ಣ ಇದಾವೆ, ಹೌದಾ? ಬರೀರಿ, ಏನು ತೊಂದರೆ ಇಲ್ಲ. ಸೊ ಆಲ್ರೆಡಿ ಒಂದಿಷ್ಟು ಇಂಟ್ರೊಡಕ್ಷನ್ ಒಳಗೆ ಅದ್ರ ಮೀನಿಂಗ್ ಇದೆ, ಅದ್ರ ಮೀನಿಂಗ್ ಬರೆದು ಈ ಐದು ಪಾಯಿಂಟ್ಸನ್ನು ಹಾಕಿ ಐದು ಪಾಯಿಂಟ್ಸಿಗೆ ಎಕ್ಸ್ಪ್ಲೇನ್ ಮಾಡಿ ದಯವಿಟ್ಟು. ಸೊ ಭಾಳಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾರೆ, ಸರ್ ನಾಲ್ಕು ಮಾರ್ಕ್ಸಿಗೆ ನಾಲ್ಕು ಪಾಯಿಂಟ್ ಬರೆದ್ರೆ ಸಾಕಲ್ಲ ಅಂತ. ದಯವಿಟ್ಟು ಹಂಗೆ ಮಾಡಬೇಡಿ. ಸೊ ಯಾಕಂದರೆ ಐದು ಪಾಯಿಂಟ್ಸನ್ನು ಬರೆದು ಐದಕ್ಕೂ ಎಕ್ಸ್ಪ್ಲನೇಷನ್ ಕೊಡಿ. ಓಕೆ, ಅವಾಗ ನಿಮ್ಗೆ ಏನಾಗುತ್ತೆ, ಸೊ ಡೆಫಿನೆಟ್ ಆಗಿ ಐದು ಮಾರ್ಕ್ಸ್ ಸಿಗುತ್ತೆ. ಒಂದು ವೇಳೆ ನೀವು ಏನಾದರೂ ಕಡಿಮೆ ಮಾಡಿದ್ರೆ ಅಲ್ಲಿ ಸ್ವಲ್ಪ ನಿಮ್ಗೆ ಏನಾಗ್ಬೋದು ರೀ, ಸೊ ಮಾರ್ಕ್ಸ್ ಕಟ್ ಆಗುವಂಥ ಸಾಧ್ಯತೆ ಇದೆ. ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ. ಸೊ ಇದು ನನ್ನ ಕಂಟೆಂಟ್ ಇದೆ, ಸೇಮ್ ಅದನ್ನೇ ನಾನು ತೊಗೊಂಡಿದ್ದೀನಿ ಇಲ್ಲಿ. ನೀವು ಬೇಕಾದರೆ ಸ್ಕ್ರೀನ್ಶಾಟ್ ತೊಗೋಬೋದು. ಓಕೆ, ಸೊ ಇಲ್ಲಿ ಮೊದಲೇ ಪರಿಪೂರ್ಣ ಪೈಪೋಟಿ ಅವುಗಳನ್ನೇ ಸೇಮ್ ಇಲ್ಲಿ ತೊಗೊಂಡಿದ್ದೀನಿ. ಅನೇಕ ಜನ ಮಾರಾಟಗಾರ ಮತ್ತು ಅನುಭೋಗಿ ಏಕರೂಪದ ಸರಕು ಮತ್ತು ಸಮಾರೂಪದ ಸರಕುಗಳಂತ ಬೆಲೆ ಪಡೆಯುವ ವರ್ತನೆ ಇದೆ, ಪರಿಪೂರ್ಣ ಮಾಹಿತಿ ಇದೆ.
ಜ್ಞಾನ ಇದೆ. ಮತ್ತು ಮುಕ್ತವಾದಂಥ ಆಗಮನ ಮತ್ತು ನಿರ್ಗಮನ, ಈ ಎಲ್ಲ ಪಾಯಿಂಟ್ಸು ಅವುಗಳನ್ನು ನಾವು ತೊಗೊಂಡಿರ್ತೀವಿ, ಹೌದಾ? ಸೇಮ್ ಕಂಟೆಂಟ್ ಇದೆ, ನೀವು ಅದನ್ನು ಇದು ಮಾಡ್ಕೋಬೋದು, ಸ್ಕ್ರೀನ್ಶಾಟನ್ನು ತೊಗೋಬೋದು, ಈಸಿಯಾಗಿ ನೋಡ್ಕೊಳ್ಳಿ. ಸೊ ನಂದು ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ. ಸೊ ರವಿ ಎಕನಾಮಿಕ್ಸ್ ಅಂತ, ಸಾರಿ, ಸೊ ರವಿ ಎಕನಾಮಿಕ್ಸ್ ಕ್ಲಾಸಸ್ ಅಂತ ನಂದು ಕ್ಲಾಸಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನನ್ನ ಯೂಟ್ಯೂಬ್ ಚಾನಲ್ಸ್ ಏನಿದೆ ಅಂದರೆ Economics Ravi seventeen seventy six ಸ್ನೇಹಿತರೆ. ಸೊ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಸೊ ಪೂರ್ತಿಯಾಗಿ ನೋಡಿ ಮತ್ತು ಎಲ್ಲ ಫ್ರೆಂಡ್ಸಿಗೂ ದಯವಿಟ್ಟು ಶೇರ್ ಮಾಡಿ ಸರ್. ಧನ್ಯವಾದಗಳು. Okay, thank you.